ದಿವಸದಿಂದ ಇನ್ನೊಂದು ಕೆದಕವ್ರೆ ಅದು ಎಂಥದೋ ಒಂದು ಕೇಸ್ನ, ಯಾರೋ ಮುಗ್ದಮ್ ಅಂತಲಂತೆ ಅವನು ಯಾವನೋ DYSP. Sir ಬಿಡಿ ಸಾರ್, ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಯಾರೋ ಮುಗ್ದಮ್ ಅಂತ ಹೇಳಿ DYSP ಕೂತ್ ಚರ್ಚೆ ಮಾಡವ್ರೆ. ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು, ಕರೆಸ್ಬೇಕು ಅಂತ ಹೇಳಿ ಕರೆಸ್ಲಿ. ಏನಿದೆ ಅದರಲ್ಲಿ? ಅವನು ಯಾವನೋ DYSP ಅಂತ ಮುಗ್ದಮ್ ಅಂತ, ಬಸವರಾಜರು ಮುಗ್ದಮ್ಮ, ಬಿಡಿ ಸಾರ್ ನನಗೆ ಕೊಟ್ಬಿಡಿ ಸರ್, ನಾನು ಕರೆಸ್ತೀನಿ ಗೊತ್ತು ನನಗೆ, ನೋಟಿಸ್ ಕೊಟ್ಟು ಅಂತ ಹೇಳೋರಂತ ಪಾಪ. ಅದೊಂದಿಗೆ ನಡೀತಾ ಇದೆ, ನಡೆಸಲಿ.
HD Kumaraswamy ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಮುಖ್ಯಮಂತ್ರಿಗಳ ನಿವಾಸದಲ್ಲಿ ನಿನ್ನೆ ರಾತ್ರಿ ಏನೇನ್ ಚರ್ಚೆ ಆಯ್ತು ಎಲ್ಲಾ ವಿಚಾರಗಳು ನನಗೆ ಗೊತ್ತು. ಅವನ್ಯಾರೋ ಮಗ್ದುಮ್ ಅಂತ ಅವರು ಸ್ಟೈಲಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಾನೆ, ನನ್ನ ಬಗ್ಗೆ ಹೇಳ್ತಾನೆ, ಎಲ್ಲ ವಿಚಾರಗಳು ನನಗೆ ಗೊತ್ತು, ನನಗೆಲ್ಲ ಮಾಹಿತಿ ಬಂದಿದೆ. ಅಂದ್ರೆ ಕುಮಾರಸ್ವಾಮಿ ಅವರ ನೆಟ್ವರ್ಕ್ ಯಾವ ರೀತಿ ಇದೆ. ಕುಮಾರಸ್ವಾಮಿ ಅವರು ಸುದೀರ್ಘ ರಾಜಕಾರಣಿ ಅಲ್ಲ, 2 ಬಾರಿ ಅಲ್ಪಾವಧಿಗೆ ಮುಖ್ಯಮಂತ್ರಿ ಆಗಿದ್ದಂಥವರು, ಪ್ರಥಮ ಬಾರಿಗೆ ಶಾಸಕರಾಗಿ 20 ತಿಂಗಳಿಗೆ 20 ತಿಂಗಳ ಮುಖ್ಯಮಂತ್ರಿ ಆಗಿದ್ದಂಥವರು, 3 ಸ್ಥಾನಗಳನ್ನ ಗಳಿಸಿ ಕೇಂದ್ರ ಸಚಿವರಾಗಿದ್ದಂಥವರು, ಒಂದು ರೀತಿ ಅದೃಷ್ಟದ ರಾಜಕಾರಣಿ. ಆದ್ರೆ ಅವರ ನೆಟ್ವರ್ಕ್ ಯಾವ ರೀತಿ ಇದೆ? ನೀವು ನನ್ನ ದಾಖಲೆಗಳನ್ನ ತೆಗಿತೀರಾ, ನೀವು ನನ್ನ ಮೇಲೆ ಕೇಸ್ ಮಾಡ್ತೀರಾ, ನಾವು ನಿನ್ನ ಮೇಲೆ ಕೇಸ್ ಮಾಡ್ತೀವಿ. ನೀವು ದಾಖಲೆಗಳನ್ನ ಬಿಡುಗಡೆ ಮಾಡ್ತೀರಾ, ನಾವು ನಿಮ್ಮ ಮೇಲೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತೀವಿ. ರಾಜಕೀಯ ಮೇಲಾಟ, ಜನರ ತೆರಿಗೆ ಹಣ, ಜನರಿಗೆ ಅನುಕೂಲವಾಗುವಂಥದ್ರ ಬಗ್ಗೆ ಮಾತಾಡೋದಿಲ್ಲ. ಇಲ್ಲಿ ದ್ವೇಷ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡಿಕೊಂಡು ಜನರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರಲ್ಲ. ನಿನ್ನೆ ದಾಖಲೆಗಳು ಬಿಡುಗಡೆ ಆಯಿತು, ಎಲ್ಲಾ ಮಾಧ್ಯಮಗಳಲ್ಲಿ ಚರ್ಚೆ ಆಯಿತು. ನಮ್ಮ ರಂಗಣ್ಣನವರಾಗಿರ್ಬೋದು, ರಿಪಬ್ಲಿಕ್ ಆಗಿರ್ಬೋದು, ಎಲ್ಲಾ ಚಾನೆಲ್ಗಳಲ್ಲಿ ಆ ಪತ್ರದಲ್ಲಿ ವೈಟ್ನರ್ ಹಚ್ಚಿರೋದ್ರ ಬಗ್ಗೆ ಚರ್ಚೆ ಆಯಿತು. ಯಾಕೆ ವೈಟ್ನರ್ ಹಚ್ಚಿದ್ರು, ವೈಟ್ನರ್ ಹಿಂದ್ಗಡೆ ಏನಿತ್ತು, ಇದ್ರ ಬಗ್ಗೆ ಚರ್ಚೆ ಆಯಿತು. ನಿಂಗ ಎಂಬ ವ್ಯಕ್ತಿಗೆ 3 ಲಕ್ಷ ಚಿಲ್ಲರೆ ಹಣ ಆಗಲೇ ಆ ಭೂಮಿ 3 ಎಕರೆ 16 ಕುಂಟೆಗೆ ಪರಿಹಾರವಾಗಿ ಕೊಟ್ಟ ಆಗಿದೆ. ಮತ್ತೊಮ್ಮೆ ಯಾಕೆ ಇವರು ತಗೊಂಡ್ರು, 14 ಸೈಟ್ ತಗೊಂಡ್ರದು ತಪ್ಪು ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ. ಅದು ಪೂರಕವಾದಂಥ ದಾಖಲೆಗಳನ್ನ ಬಿಡುಗಡೆ ಮಾಡಿರುವಂಥದ್ದು. 29ನೇ ತಾರೀಕು ಏನು ಹೈಕೋರ್ಟ್ ಅಲ್ಲಿ ಮಧ್ಯಾಹ್ನ 2:30ಕ್ಕೆ ಮತ್ತೊಮ್ಮೆ ವಿಚಾರಣೆ ಇದೆ. ಆ ವಿಚಾರಣೆ ಅಷ್ಟೊತ್ತಿಗೆ ಯಾವ ತಿರುವು ತಗೊಳುತ್ತೋ ಗೊತ್ತಿಲ್ಲ. ಇಲ್ಲಿ ಒಬ್ಬರ ಮೇಲೆ ಒಬ್ಬರು ಕೆಸರರ ಚಾಟ. ಮುಖ್ಯಮಂತ್ರಿ ಮತ್ತು ನಗರಾಭಿವೃದ್ಧಿ ಸಚಿವರಿಗೆ ಇಬ್ಬರಿಗೂ ಕಮ್ಯುನಿಕೇಶನ್ ಇಲ್ಲದೆ ಇರುವಂತದ್ದು. ಕೊಪ್ಪಳದಲ್ಲಿ ಮುಖ್ಯಮಂತ್ರಿಗಳನ್ನ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳ್ತಾರೆ, ಆ ಲೆಟರ್ ವೈಟ್ನರ್ ಲೆಟರ್ ಬಗ್ಗೆ ಹೇಳ್ತಾರೆ, ನಾವು ನನ್ನ ಹೆಂಡತಿ ಆ ಲೆಟರ್ ಬರದೇ ಇಲ್ಲ ಅಂತ ಹೇಳ್ತಾರೆ. ಬೆಂಗಳೂರಿನಲ್ಲಿ ನಗರಾಭಿವೃದ್ಧಿ ಸಚಿವರು ಹೇಳ್ತಾರೆ, ಲೆಟರ್ ಬರೆದು ವೈಟ್ನರ್ ಹಚ್ಚಿದ್ರೆ ತಪ್ಪೇನು ಅಂತೇಳಿ. ಅಂದ್ರೆ ಒಬ್ರಿಗೊಬ್ಬರಿಗೆ ಕಮ್ಯುನಿಕೇಶನ್ ಇಲ್ಲ, ಹೊಂದಾಣಿಕೆ ಇಲ್ಲ. ಇದು ಸರ್ಕಾರದಲ್ಲಿ ನಡೀತಾ ಇರುವಂತದ್ದು.
ಈ ವೈಟ್ನರಿಂದ ಏನಿತ್ತು ಇದರ ಬಗ್ಗೆ ನಿಗೂಢವಾಗಿದೆ. ಇದು ಡಿಸ್ಕಷನ್ ಅಲ್ಲಿ ಹೇಳ್ತಿದ್ರು, ಫೋರೆನ್ಸಿಕ್ ಲ್ಯಾಬ್ಗೆ ಹೋದ್ರೆ ಹಿಂದ್ಗಡೆ ಏನಿತ್ತು ಅಂತ ಗೊತ್ತಾಗುತ್ತೆ ಅಂತೇಳಿ. ಎಲ್ಲವೂ ಸಹ ಗೊಂದಲಮಯ ವಾತಾವರಣ. ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವ್ರು ಮಾತಾಡ್ತಾ ಇದ್ರು, ಸ್ಟೋರಿ ಹೇಳ್ತಾರೆ. ನಮ್ಮ ಜಯಪ್ರಕಾಶ್ ಶೆಟ್ಟರು ಸ್ಟೋರಿ ಹೇಳ್ತಾರೆ, ಅರ್ಜಿತ್ ಹನುಮಕ್ಕನವರು, ಪ್ರಶಾಂತ್ ನಾಥ್ ಅವರು, ರಂಗನಾಥ್ ಭಾರತ್ ಎಲ್ಲರೂ ಸ್ಟೋರಿ ಹೇಳ್ತಾರೆ. ಈ ಪತ್ರದಲ್ಲಿ ವೈಟ್ನರ್ ಹಾಕಿದ್ ಯಾರು? ವೈಟ್ನರ್ ಹಾಕುವಂಥವ್ರು ಯಾರು? ಸಂಬಂಧಪಟ್ಟ ಅಧಿಕಾರಿ ತಾನೆ, ಸಂಬಂಧಪಟ್ಟ ಇಲಾಖೆಯವರು ತಾನೆ. ಈ ವೈಟ್ನರ್ ಹೆಂಗ್ ಬಂತು, ವೈಟ್ನರಿಂದ ಏನ್ ಬಂತು ಅನ್ನೋದ್ರ ಬಗ್ಗೆ ಇದುವರೆಗೂ ಮುಡಾ ಅಧಿಕಾರಿಗಳನ್ನ, ಮುಡಾ ಸಿಬ್ಬಂದಿ ವರ್ಗದವ್ರನ್ನ ಕೇಳಿದಾರ ಯಾರಾದರೂ? ಅವ್ರೇನಾದ್ರೂ ಹೇಳಿಕೆ ಕೊಟ್ಟಿದಾರ? ಅವರು ಜನರ ತೆರಿಗೆ ಹಣದಿಂದ ಅದು ಹಣ ತಿಂತಾ ಇರೋದು, ಸಂಬಳ ತಿಂತಾ ಇರೋದಲ್ವಾ ಅವರು? ಅವ್ರಿಗೆ ಜವಾಬ್ದಾರಿ ಇದೆಯಾ? ಇವತ್ತರೆಗೂ ಅವ್ರು ಮಾಡಿದಾರೆ. ಇವ್ರು ಮಾಡ್ತಾ ಇರುವಂತಹ ತಪ್ಪು ಕೆಲಸಕ್ಕೆ ಇವತ್ತು ಜನರು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಜನರು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ, ಜನರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ. ಯಾವತ್ತಾದ್ರೂ ಯಾವ್ದಾದ್ರೂ ಚಾನೆಲ್ನವರು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾರಾ? ಮಾಡಿಲ್ಲ. ನೂರಾರು ಸೈಟ್ಗಳು, ಒಂದೇ ಕುಟುಂಬಕ್ಕೆ 72 ಸೈಟ್ ಕೊಟ್ಟಿದಾರಂತೆ, ಒಂದೇ ಕುಟುಂಬಕ್ಕೆ 36 ಸೈಟ್ ಕೊಟ್ಟಿದಾರಂತೆ. ಇದು ಚರ್ಚೆ ಆಗ್ತಾ ಇದೆ, ಇದು ಚರ್ಚೆ ಆಗ್ತಾ ಇದೆ. ಇಲ್ಲಿ ಏನು ದೂರುದಾರರಿದಾರಲ್ಲ, 3 ಜನ ದೂರುದಾರರು ಏನಿದಾರಲ್ಲ, 3 ಜನ ದೂರುದಾರರು ದಾಖಲೆಗಳನ್ನ ಇಟ್ಕೊಂಡು ಈಗ 29ನೇ ತಾರೀಕುವರೆಗೂ ಸಮಯ ಸಿಕ್ಕಿರೋದ್ರಿಂದ ಒಂದೊಂದೇ ದಾಖಲೆಗಳನ್ನ ಇವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಕುಮಾರಸ್ವಾಮಿ ಅವರು ವೈಟ್ನರ್ ಹಚ್ಚದೇ ಇರುವಂತ ಕಾಪಿ ನನ್ನ ಹತ್ರ ಇದೆ, ಸಮಯ ಬಂದಾಗ ನಾನು ಕೊಡ್ತೇನೆ, ಎಷ್ಟು ದಾಖಲೆಗಳು ಬೇಕು ಎಲ್ಲ ನನ್ನ ಹತ್ರ ಇದೆ, ಹೆಲಿಕಾಪ್ಟರ್ ಯಾಕೆ ಹೋಗಿದ್ರು, ಇಂತಹ ಮಾತುಗಳು ಚರ್ಚೆಗೆ ಬರ್ತಾ ಇದ್ದಾರೆ. ಹೆಲಿಕಾಪ್ಟರ್ ಹೋಗಿದ್ರ ಬಗ್ಗೆ ಚರ್ಚೆ ಬರ್ತಾ ಇದ್ದಾವೆ. ಅಂದ್ರೆ ನಮ್ಮ ಆಡಳಿತ ವ್ಯವಸ್ಥೆ ಯಾವ ರೀತಿ ಇದೆ, ನಾವು ಜನರು ಬಾಯಿ ಇಲ್ಲದೆ ಧ್ವನಿ ಇಲ್ಲದೆ ಜೀವಂತ ಶವಗಳಾಗಿ ಜೀವನ ಮಾಡ್ತಾ ಇದ್ದೀವಿ. ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ಜೀವನ ಮಾಡ್ತಾ ಇದ್ದೀವಿ. ಶ್ರೀಮಂತರು ಇಷ್ಟು ಪರ್ಸೆಂಟ್ ಜನ ಇದಾರಲ್ಲ, ಒಂದು 5% 10% ಶ್ರೀಮಂತರು ಇದಾರಲ್ಲ, ಅವರಿಗೆ ಇದ್ರ ಬಗ್ಗೆ ಆಸಕ್ತಿ ಇಲ್ಲ. ತೀರಾ ಬಡವರು ಅವ್ರಿಗೂ ಇದಕ್ಕೆ ವಿಷಯ ಗೊತ್ತಿಲ್ಲ. ಅವರು ಏನು ಯಾರ್ಯಾರು ಹೇಳ್ತಾರೋ ಅದಕ್ಕೆ ಜೈಕಾರ ಹಾಕುವಂಥವ್ರು. ಈ ಮಧ್ಯಮ ವರ್ಗದಲ್ಲಿದ್ದಾರಲ್ಲ, 60ರಿಂದ 70% ಜನ ಇದಾರಲ್ಲ, ಈ 60ರಿಂದ 70% ಜನಕ್ಕೆ ಅತಂತ್ರ ಮಾಡಾಕಿದ್ದಾರೆ. ಮಾಧ್ಯಮಗಳಿಗೆ ಆ ಕಮರ್ಷಿಯಲ್ ಬೇಕು, ಆ ಟೈಮಲ್ಲಿ ಪ್ರೈಮ್ ಟೈಮ್ನಲ್ಲಿ ನನ್ನ ಟಿವಿ, ನನ್ನ ಚಾನೆಲ್ ನೋಡಬೇಕು, ನನಗೆ ಅಡ್ವರ್ಟೈಸ್ಮೆಂಟ್ ಬರಬೇಕು, ನನಗೆ ರೆವೆನ್ಯೂ ಬರಬೇಕು, ಇಷ್ಟೇ ಅದರ ಬಗ್ಗೆ ಚಿಂತೆ ಇದೆಯಾ ಹೊರತು ಇದಕ್ಕೆ ಏನು ಮಾಡಬೇಕು, ಮುಡ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಬೇಕು, ಇದ್ರ ಬಗ್ಗೆ ಈ ವಿಷಯ ತಿಳಿಸ್ಬೇಕು ಅನ್ನೋದಿಲ್ಲ.
ಇದು ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳು ಒಬ್ಬರಿಗೊಬ್ಬರು ಹೊಂದಾಣಿಕೆ ಇಲ್ಲದೆ, ಒಬ್ಬರಿಗೊಬ್ಬರು ಇಲ್ಲದೆ ಒಬ್ಬ ಕೇಂದ್ರ ಸಚಿವರು ಕರ್ನಾಟಕಕ್ಕೆ ಬಂದು ಗಂಟೆಗಟ್ಟಲೆ ಪ್ರೆಸ್ ಮೀಟ್ ಮಾಡ್ತಾರೆ. ನನ್ನ ಹತ್ರ ದಾಖಲೆ ಇದೆ, ನನ್ನ ದಾಖಲೆಗಳನ್ನು ಹಳಸಾಕೋದಕ್ಕೆ ನನಗೆ ಎಷ್ಟು ನಿಮಿಷ ಬೇಕ್ರಿ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಎಷ್ಟು ನಿಮಿಷ ಬೇಕು ಒಪ್ಪನ್ನಾಗಿ ಹೇಳ್ತಾರೆ ಅವರು. ಅಂದರೆ ಅಧಿಕಾರವನ್ನು ಬಳಸ್ಕೊಂಡು ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಕುಮಾರಸ್ವಾಮಿಯವರು ಆಗಾಗ ಸತ್ಯ ಹೇಳ್ತಾ ಇರ್ತಾರೆ. ಎಷ್ಟು ನಿಮಿಷ ಬೇಕು ನನ್ನ ದಾಖಲೆಗಳನ್ನು ಅಳಸಾಕೋದಕ್ಕೆ? ಇದು ಹೇಗಾಗಿದೆ ಅಂತಂದ್ರೆ, ಒಂದು ರೀತಿಯಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡಿ, ನೀವು ಮುಟ್ಟಾಳರು, ನೀವು ಮೂರ್ಖರು, ನಾವು ಜನಪ್ರತಿನಿಧಿಗಳು, ನಾವು ಹೇಳಿದ್ದನ್ನ ನೀವು ಕೇಳಬೇಕು, ನಾವು ಹೇಳಿದ್ದನ್ನ ನಾವು ಸಮರ್ಥನೆ ಮಾಡ್ಕೊಳ್ತಾ ಇರ್ತೀವಿ, ಇದನ್ನ ಅವರು ಹೇಳ್ತಾ ಇರುವಂಥದ್ದು. ಒಂದು ಬೇಸರದ ಸಂಗತಿ ಅಂತಂದ್ರೆ, ಮುಖ್ಯಮಂತ್ರಿ ಮನೆಯಲ್ಲಿ ಆಗಿರುವಂತಹ ಚರ್ಚೆಯ ವಿಚಾರ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ತಲುಪುತ್ತೆ ಇಂದಿನ ರಾತ್ರಿ ಅಂತಂದ್ರೆ, ಆಡಳಿತ ವ್ಯವಸ್ಥೆಯಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು, ಏನೇನು ಮಾತುಕತೆ ಆಗುತ್ತೆ, ಎಲ್ಲೆಲ್ಲಿ ಲಿಂಕ್ ಬರುತ್ತೆ, ಮುಖ್ಯಮಂತ್ರಿಗಳ ಸುತ್ತಲೂ ಇರುವಂಥವ್ರು ಎಷ್ಟು ನಿಷ್ಠಾವಂತರು, ಅವರನ್ನು ನಂಬಿಕೊಂಡು ಇವರು ನಿರ್ಧಾರಗಳನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜಕ್ಕೂ ಯೋಚಿಸಬೇಕಾದಂಥದ್ದು. ಒಬ್ಬ ಹಾಲಿ ಮುಖ್ಯಮಂತ್ರಿಗಳ ವಿಚಾರ ಅಲ್ಲ, ಎಲ್ಲ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಗುಪ್ತವಾದಂತಹ ವಿಚಾರಗಳು ನಡೀತಾ ಇರುತ್ತೆ, ಚರ್ಚೆಗಳು ನಡೀತಾ ಇರುತ್ತೆ. ಆ ಚರ್ಚೆಗಳು ಯಾವ ರೀತಿ ಹೊರಗಡೆ ಹೋಗುತ್ತೆ, ಕುಮಾರಸ್ವಾಮಿ ಅವರ ಕೈ ಸೇರುತ್ತೆ, ದಾಖಲೆಗಳು ಕೈ ಸೇರುತ್ತೆ, ಎಲ್ಲವೂ ಆಗುತ್ತೆ. ಅಂದ್ರೆ ಇವತ್ತೇನು ಪ್ರದೀಪ್ ಕುಮಾರ್ ಅಂತಿದಾರಲ್ಲ, ಕುಮಾರಸ್ವಾಮಿ ಅವರು ಹೇಳ್ತಾರೆ ಪ್ರದೀಪ್ ಕುಮಾರ್ JDS ಪಕ್ಷದ ಕಾರ್ಯಕರ್ತ, ವಕೀಲರು, ಓಪನ್ ಆಗಿ ಹೇಳ್ತಾರೆ. ಅಂದ್ರೆ ಇಲ್ಲಿ ದ್ವೇಷದ ರಾಜಕಾರಣ, ಇಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡುವಂಥದ್ದು, ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಿಚಾರಗಳು. ಸ್ನೇಹಿತರೆ, ಎಲ್ಲಿಯವರೆಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಮೂರ್ಖರಾಗಿ ಧ್ವನಿ ಇಲ್ಲದಂತೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಹೋಗ್ತಾ ಇರ್ತಿರೋ ಅಲ್ಲಿವರೆಗೂ ನಿಮ್ಮನ್ನ ಮೂರ್ಖರನ್ನಾಗಿ ಮಾಡ್ತಾ ಇರ್ತಾರೆ, ನಿಮ್ಮನ್ನ ಮುಟ್ಟಾಳರನ್ನಾಗಿ ಮಾಡ್ತಾ ಇರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಪ್ರಭುಗಳಲ್ಲ, ಇಲ್ಲಿ ರಾಜಕಾರಣಿಗಳು ಮಹಾರಾಜರಾಗ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನಿಸಬೇಕಾದಂತಹ ದಾಖಲೆಗಳನ್ನ ಜನರ ಮುಂದೆ ಇಡಬೇಕಾದಂತಹ ಮಾಧ್ಯಮಗಳು ಇವತ್ತು ಮಾರ್ಕೊಂಡಿದ್ದಾವೆ. ಒಂದೊಂದು ಚಾನಲ್ ಒಂದೊಂದು ಪಕ್ಷದ ಪರವಾಗಿ ನಿಂತುಕೊಂಡು ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿದ್ದಾರೆ. ಅವರಿಗೆ ಸತ್ಯ ಬೇಕಾಗಿಲ್ಲ. ಇದು ನಮ್ಮ ವ್ಯವಸ್ಥೆ ಇಂದಿನ ನಗ್ನ ಸತ್ಯಗಳು, ನೈಜ ರೂಪ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.